ನಮಸ್ತೆ ಸ್ನೇಹಿತರೆ, welcome to job notification. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ BSc agri ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅಪ್ಲೈ ಮಾಡ್ಬೋದು. NSC ಅಂದರೆ ನ್ಯಾಷನಲ್ ಸೀಡ್ಸ್ ಕಾರ್ಪೊರೇಷನ್, ಓಕೆ, ಅದರಲ್ಲಿ ಹುದ್ದೆಗಳಿದ್ದಾವೆ. ಆಲ್ ಓವರ್ ಇಂಡಿಯಾದಲ್ಲಿ ಹುದ್ದೆಗಳಿದ್ದಾವೆ. ಓಕೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡಿ, 30 ನವಂಬರ್ 2024. ಓಕೆ, ನೋಡಿ, ನ್ಯಾಷನಲ್ ಸೀಡ್ಸ್ ಕಾರ್ಪೊರೇಷನ್ ಇದೊಂದು ಮಿನಿ ರತ್ನ ಕಂಪನಿ. ಓಕೆ, ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು www.indiaseeds.com ಆ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ನೋಡಿ, ಒಟ್ಟು ಎಷ್ಟು ಹುದ್ದೆಗಳಿದ್ದಾವೆ ಅಂತ ಅಂದರೆ ಟೋಟಲ್ ಆಗಿ 188 ಹುದ್ದೆಗಳಿದ್ದಾವೆ. ಓಕೆ, ಇದರಲ್ಲಿ ನೋಡಿ, ಡೆಪ್ಯೂಟಿ ಮ್ಯಾನೇಜರ್ ಒಂದು ಹುದ್ದೆ ಇದೆ, ಅಸಿಸ್ಟೆಂಟ್ ಮ್ಯಾನೇಜರ್ ಒಂದು, ಮ್ಯಾನೇಜರ್ ಟ್ರೈನಿ ಎರಡು ಹುದ್ದೆ, ಮ್ಯಾನೇಜ್ಮೆಂಟ್ ಟ್ರೈನಿ ಕ್ವಾಲಿಟಿ ಕಂಟ್ರೋಲರ್ ಎರಡು, ಮ್ಯಾನೇಜ್ಮೆಂಟ್ ಟ್ರೈನಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಒಂದಿದೆ, ಸೀನಿಯರ್ ಟ್ರೈನಿ ಎರಡು, ಟ್ರೈನಿ ಅಗ್ರಿಕಲ್ಚರ್ ನೋಡಿ 49 ಹುದ್ದೆ ಇದೆ. ಸೊ BSc agriculture ಆಗಿರ್ತಕ್ಕಂಥವ್ರು, ಓಕೆ, ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ಬೋದು. ಟ್ರೈನಿ ಕ್ವಾಲಿಟಿ ಕಂಟ್ರೋಲ್ 11 ಹುದ್ದೆ, ಟ್ರೈನಿ ಮಾರ್ಕೆಟಿಂಗ್ 13, ಟ್ರೈನಿ ಹ್ಯೂಮನ್ ರಿಸೋರ್ಸಸ್ 16, stenographer 15, accounts ಎಂಟು ಹುದ್ದೆ, ಹಾಗೆ ಅಗ್ರಿಕಲ್ಚರ್ ಸ್ಟೋರ್ಸ್ 19, ಇಂಜಿನಿಯರಿಂಗ್ ಸ್ಟೋರ್ಸ್ ಏಳು, ಹಾಗೆಯೇ ಟ್ರೈನಿ technician. ಇದರಲ್ಲಿ ನೋಡಿ, trades diesel mechanic six, electrician ಮೂರು, mechanic man three, auto electrician three, welder ಎರಡು, ಪ್ರೊಸೆಸಿಂಗ್ ಪ್ಲ್ಯಾಂಟ್ ಆಪ್ರೇಟರ್ ಮೂರು, ಬ್ಲ್ಯಾಕ್ ಸ್ಮಿತ್ ಒನ್. ಸೊ ಟೋಟಲ್ 21 ಹುದ್ದೆಗಳಿದ್ದಾವೆ. ಇದರಲ್ಲಿ ಓವರಾಲ್ ಟೋಟಲ್ ಬಂದು 188 ಹುದ್ದೆಗಳಿದ್ದಾವೆ. ಓಕೆ, ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. Unreserved category, economically weaker section, OBC, SC, ST ಎಲ್ಲ ಡಿವೈಡ್ ಮಾಡಿದ್ದಾರೆ. ಓಕೆ, ನೀವು ಯಾವ ಒಂದು ಕ್ಯಾಟಗರಿಗೆ ಬರ್ತೀರೋ ಅದು ನೋಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೋಡಿ, ನೇಮ್ ಆಫ್ the post ಬಂದು ಡೆಪ್ಯೂಟಿ ಜನರಲ್ ಮ್ಯಾನೇಜರ್ಗೆ. ನೋಡಿ, MBA ಆಗಿರ್ತಕ್ಕಂಥವ್ರು, PG degree ಅಥವಾ diploma in industrial relations ಇವರು ಅಪ್ಲೈ ಮಾಡ್ಬೋದು. ಓಕೆ, ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ಪೀರಿಯಡ್ ಆಫ್ ಪ್ರೊಬೇಷನ್ ಬಂದು ಒನ್ ಇಯರ್ ಪ್ರೊಬೇಷನ್ ಪೀರಿಯಡ್ ಆಗಿ ಕನ್ಸಿಡರ್ ಮಾಡ್ತಾರೆ. ಓಕೆ, ಅದನ್ನು ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಓಕೆ, ಅಸಿಸ್ಟೆಂಟ್ ಮ್ಯಾನೇಜರ್ ನೋಡಿ, MBA ಆಗಿರ್ತಕ್ಕಂಥವ್ರು, PG degree, diploma in industrial relations ಆಗಿರ್ತಕ್ಕಂಥವ್ರು, MA, MSW, okay, ಅವರೆಲ್ಲ ಅಪ್ಲೈ ಮಾಡ್ಬೋದು. 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಓಕೆ, ಇವರು ಕೂಡ one year extendable by one year. Okay, probation period ಇವರು ಒನ್ ಇಯರ್ ಅಂತ ಇಟ್ಕೊಂಡಿರ್ತಾರೆ, ಅದು ಮತ್ತೆ ಎಕ್ಸ್ಟೆಂಡ್ ಮಾಡೋ ಚಾನ್ಸಸ್ ಇರುತ್ತೆ. ಮ್ಯಾನೇಜ್ಮೆಂಟ್ ಟ್ರೈನಿ ನೋಡಿ, 2 years full time PG degree ಆಗಿರ್ತಕ್ಕಂಥವ್ರು. ಇದರಲ್ಲಿ PG degree ಅಂತ ಕೇಳಿದ್ದಾರೆ, ಪರ್ಟಿಕ್ಯುಲರಾಗಿ ಯಾವುದು ಮೆನ್ಷನ್ ಮಾಡಿಲ್ಲ. ಓಕೆ, ನೋಡಿ, 2 years full time MBA ಆಗಿರ್ತಕ್ಕಂಥವ್ರು apply ಮಾಡ್ಬೋದು. ಡಿಪ್ಲೊಮಾ ಇನ್ ಪರ್ಸನಲ್ ಮ್ಯಾನೇಜ್ಮೆಂಟ್ ಅವರು ಕೂಡ ಅಪ್ಲೈ ಮಾಡ್ಬೋದು. ನೋಡಿ, ಇಲ್ಲಿ ಮ್ಯಾನೇಜ್ಮೆಂಟ್ ಟ್ರೈನಿ ಇಲ್ಲಿ MSc in agriculture with ಇದರಲ್ಲಿ ಸ್ಪೆಷಲೈಸೇಷನ್ ಕೇಳಿದ್ದಾರೆ. Okay, with specialization in agronomy, seed technology, plant breeding, genetics from a recognized university. Okay, ಇದರಲ್ಲಿ ನೋಡಿ, ಇಲ್ಲಿ minimum one year training which is extendable minimum period of 6 months. Okay, one year ಅಂತ ಕೊಟ್ಟಿದ್ದಾರೆ, ಅದನ್ನು ಮತ್ತೆ ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಮ್ಯಾನೇಜ್ಮೆಂಟ್ ಟ್ರೈನಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ನೋಡಿ, BE BTech ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೀನಿಯರ್ ಟ್ರೈನಿ MBA ಆಗಿರ್ತಕ್ಕಂಥವ್ರು, PG degree, diploma in industrial relations, MSW, MA ಆಗಿರ್ತಕ್ಕಂಥವ್ರು apply ಮಾಡ್ಬೋದು. ಟ್ರೈನಿ ಅಗ್ರಿ ನೋಡಿ, ಇಲ್ಲಿ BSc agri ಕೇಳಿದ್ದಾರೆ. ಇದು ಒಟ್ಟು 39 ಹುದ್ದೆಗಳಿದು ಟೋಟಲಾಗಿ. Okay, BSc agri with minimum 60% ಆಗಿ ಇರಬೇಕು. Knowledge of computer is mandatory ಕೇಳಿದ್ದಾರೆ. ಓಕೆ, BSc agri ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ನೋಡಿ, ಇಲ್ಲಿ ಟ್ರೈನಿ ಕ್ವಾಲಿಟಿ ಕಂಟ್ರೋಲಲ್ಲಿ BSc in agri ಅಲ್ಲೂ ಕೂಡ BSc in agri ಕೇಳಿದ್ದಾರೆ. Okay, trainee marketing BSc in agri ಕೇಳಿದ್ದಾರೆ. ಟ್ರೈನಿ HRಲ್ಲಿ ಗ್ರ್ಯಾಜುಯೇಟ್ 60% ಮಾರ್ಕ್ಸ್ ಕೇಳಿದ್ದಾರೆ HRಲ್ಲಿ. ಓಕೆ, ಹಾಗೆಯೇ ಟ್ರೈನಿ ಸ್ಟೆನೋಗ್ರಾಫರ್, ಇದರಲ್ಲಿ senior secondary equivalent 3 years diploma in office management ಅಂತ ಕೇಳಿದೆ. ಸೊ ಸ್ಟೆನೋಗ್ರಫಿ ಅದು ಗೊತ್ತಿರಬೇಕು. ಓಕೆ, ನೋಡಿ, ಇಲ್ಲಿ ಟ್ರೈನಿ ಅಕೌಂಟ್ಸಲ್ಲಿ BCom ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಟ್ರೈನಿ ಅಗ್ರಿ ಸ್ಟೋರ್ಸಲ್ಲಿ BSc agri ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಸೊ BSc agri ಆಗಿರ್ತಕ್ಕಂಥವ್ರು, diploma in agriculture engineering, mechanical engineering ಆಗಿರ್ತಕ್ಕಂಥವ್ರು ಈ ಒಂದು ಇಂಜಿನಿಯರಿಂಗ್ ಸ್ಟೋರ್ಸ್ ಹುದ್ದೆಗಳಿಗೆ ತೊಗೋತಾರೆ. ಓಕೆ, ಇದರಲ್ಲಿ ಜಾಸ್ತಿ ಪ್ರಿಫರೆನ್ಸ್ BSc agri ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದರಲ್ಲಿ ನಾವು ಟೆಕ್ನಿಷಿಯನಲ್ಲಿ ITI ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಎಲಿಜಿಬಲ್ ಇರ್ತಾರೆ. ಅದರಲ್ಲಿ ಎಲೆಕ್ಟ್ರಿಷಿಯನ್, ವೆಲ್ಡರ್, ಎಲ್ಲ ಮೆಕ್ಯಾನಿಕ್ ಎಲ್ಲ ಹುದ್ದೆಗಳಿದ್ದಾವೆ. ಓಕೆ, ಬೇಸಿಕ್ ಪೇ ಬಂದು 70,000 ಜನರಲ್ ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್ಗೆ 40,000, 70,000 ಇವರಿಗೆ, 40,000 ಅಸಿಸ್ಟೆಂಟ್ ಮ್ಯಾನೇಜರ್ಗೆ. ಇದರಲ್ಲಿ ನೋಡಿ, ಇವ್ರಿಗೆ ಮ್ಯಾನೇಜ್ಮೆಂಟ್ ಟ್ರೈನಿ ಅವರಿಗೆ 57,920, ಸೀನಿಯರ್ ಟ್ರೈನಿಗೆ 31,856, ಟ್ರೈನಿಗೆ 24,616. ಓಕೆ, ಟ್ರೈನಿ ಹುದ್ದೆಗಳಿಗೆ. ಹಾಗೆಯೇ ಈ ಒಂದು ಹುದ್ದೆಗಳಿಗೆ ನೋಡಿ, 21 years age limit plus relaxation ಕೊಟ್ಟಿದ್ದಾರೆ. Okay, not exceeding 50 years deputy ಮ್ಯಾನೇಜರಿಗೆ, assistant ಮ್ಯಾನೇಜರಿಗೆ, general ಮ್ಯಾನೇಜರ್ಗೆ 50 years, assistant manager 30 years, management ಟ್ರೈನಿಯರ್ಗೆ 27 ವರ್ಷ, 27 ವರ್ಷದ ಒಳಗಡೆ ಇರೋರು. Okay, not exceeding 27 years. Senior ಟ್ರೈನಿಗೆ 27 ವರ್ಷದ ಒಳಗಡೆ ಇರ್ತಕ್ಕಂಥವ್ರು. ಟ್ರೈನಿ ಹುದ್ದೆಗೆ not exceeding 27 years. Okay, ಇದರಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ. SC STಗೆ 5 ಇಯರ್ಸ್ ಇದೆ, OBC ಕ್ಯಾಂಡಿಡೇಟ್ಸ್ಗೆ 3 ಇಯರ್ಸ್ ಇದೆ, PWBDಗೆ 10 ಇಯರ್ಸ್ ಇದೆ, ex service man 5 years. Okay, ಹಾಗೆಯೇ ನೋಡಿ, ಸ್ಟೇಜ್ 1 ಯಾವ ರೀತಿ ಇರುತ್ತೆ ಎಕ್ಸಾಮ್ಸ್ ಎಲ್ಲ ಅಂತ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ ಇವರಿಗೆಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಷನ್, ಅದಾದ ನಂತರ ಇಂಟರ್ವ್ಯೂ ಇರುತ್ತೆ. ಓಕೆ, ಹಾಗೆಯೇ ಮ್ಯಾನೇಜ್ಮೆಂಟ್ ಟ್ರೈನಿ ಮತ್ತು ಸೀನಿಯರ್ ಟ್ರೈನಿ ಹುದ್ದೆಗಳಿಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಅದಾದ ನಂತರ based on marks or merit list of the CBT, candidates will call for interview and document verification. ಇದು ಕೂಡ ಸೇಮ್ ಇದೆ. ಓಕೆ, ನೋಡಿ, candidate should apply for only one post. ಒಂದು ಹುದ್ದೆಗಳಿಗೆ ಮಾತ್ರನೇ ಅಪ್ಲೈ ಮಾಡೋದಕ್ಕಾಗೋದು. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ 100 ಕ್ವಶನ್ಸ್ ಇರುತ್ತೆ, ಡ್ಯೂರೇಷನ್ 90 ಮಿನಿಟ್ಸ್. ನಿಮ್ಮ ಒಂದು ಸಬ್ಜೆಕ್ಟ್ ನಾಲೆಜ್ ಮೇಲೆ ಕ್ವಶನ್ಸ್ ಇರ್ತವೆ. Okay, aptitude, reasoning, current affairs, GK, computers and English language ಇರುತ್ತೆ. ಮಾರ್ಕ್ಸ್ ಪರ್ ಕ್ವಶನ್ ನೋಡಿ, ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಕೊಟ್ಟಿರ್ತಾರೆ. ಹಾಗೆಯೇ ನೆಗೆಟಿವ್ ಮಾರ್ಕ್ ಕೂಡ ಇರುತ್ತೆ. ರಾಂಗ್ ಆನ್ಸರ್ ನೋಡಿ, 1/4 ರಾಂಗ್ ಆನ್ಸರ್ ಡಿಡಕ್ಟ್ ಮಾಡ್ತಾರೆ, 0.25 ಮಾರ್ಕ್ಸ್ನ ಡಿಡಕ್ಟ್ ಮಾಡ್ತಾರೆ. Okay, maximum marks 100, minimum qualifying marks ಬಂದು 35. ಓಕೆ, ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋಕ್ಕೆ ಈ ಒಂದು ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ನೀವು. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.